ಬೊಂಬಾಟ್ ಬಾಡೂಟದಲ್ಲಿ ಚಕ್ನಾ ಚಿಕನ್ ಕಬಾಬ್ ಹೆಂಗ್ ಮಾಡೋದು ಅಂತ ನಮ್ ರಂಗೇಗೌಡರು ತೋರ್ಸ್ಕೊಡ್ತವ್ರೆ, ಬನ್ನಿ ನೋಡಮ್ಮ. ಒಂದ್ ಪಾತ್ರೆಯಲ್ಲಿ ಹುರ್ದಿದ್ ಕಡ್ಲೆಕಾಯಿ, ಗೋಡಂಬಿ ಹಾಕೊಂಡ್ರ, ಆಮೇಲೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿ ಮೆಣಸಿನ್ಕಾಯಿ ಹಾಕೊಳ್ಳಿ ಅಂದ್ರು. 3 ಚಮಚ ಸಣ್ಣಗೆ ಹೆಚ್ಚಿರೋ ಟೊಮೆಟೊ, 2 ಚಮಚ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದ್ ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದ್ 2 ಚಮಚ ಅಕ್ಕಿ ಹಿಟ್ಟು, ಅರ್ಧ ಚಮಚ ಅರ್ಶಿನದ ಪುಡಿ, ಅರ್ಧ ಚಮಚ ಚಾಟ್ ಮಸಾಲ, 1 ಚಮಚ ಅಚ್ಕಾರದ ಪುಡಿ ಹಾಕೊಂಡ್ರ, ಆಮೇಲೆ 1 ಚಮಚ ಸಕ್ಕರೆನೂ ಹಾಕಿದ್ರು ಕಣಕೋ. ಆಮೇಲೆ 1.25 ಚಮಚದಷ್ಟು ಉಪ್ಪು ಹಾಕಿದ್ರು, ಯಾಕಂದ್ರೆ ಚಾಟ್ ಮಸಾಲದಲ್ಲಿನೂ ಉಪ್ಪಿರುತ್ತಂತೆ ನೋಡು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ತರ್ತರಿಯಾಗಿ ಜುರ್ರ್ ಅನ್ಸ್ಕೊಂಡ್ರು. ಆಮೇಲೆ ಅದೇ ಪಾತ್ರೆಗೆ 1 ಚಮಚ ಕಡಲೆ ಹಿಟ್ಟು, 1 ಚಮಚ ಕಾರ್ನ್ ಫ್ಲವರು, ನಿಂಬೆ ರಸ 1-2 ಚಮಚ, ಕೋಳಿ ಮಾಂಸ ಹಾಕೊಂಡು ಕೊತ್ತಂಬರಿ ಮೇಲಿಂದ ಉದುರಿಸಿ ಒಂಚೂರೇ ಚೂರು ನೀರು ಹಾಕೊಂಡು ಒಂದು 5-10 ನಿಮಿಷ ನೆನೆಸಿದ್ರು. ಆಮೇಲೆ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡ್ರಾ, ಆಮೇಲೆ ನಾವೆಲ್ಲರೂ ಕೈಯಲ್ಲಿ ಬಿಡ್ತೀವಲ್ಲಕ್ಕೋ ಫ್ರೈ ಮಾಡೋದಕ್ಕೆ, ಸ್ಪೂನಲ್ಲಿ ಬಿಟ್ರಕ್ಕೋ ಒಂಚೂರು ಲೈಟಾಗಿ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಿದ್ರಾ, ಅಟ್ಟೆಯ ಚಕ್ನ ಚಿಕನ್ ಕಬಾಬ್ ರೆಡಿನೇ ಆಗೋಯ್ತು.
ಸೊ ಈಗ ಇಲ್ಲಿ ಒಂದು 2 ಪೀಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪುದೀನಾ ಚಟ್ನಿ ಸೂಪರ್ ಕಾಂಬಿನೇಷನ್. ಆಹಾ ಆಹಾಹಾ, ಬಿಸಿ ಬಿಸಿ ಆಗಿದೆ. ಇದನ್ನ ಈ ಪುದೀನಾ ಚಟ್ನಿ ಜೊತೆ ಸೂಪರ್ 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 ಸೂಪರ್, ಅದ್ಭುತವಾಗಿ ಬಂದಿದೆ. ಆಹಾ, ಅದ್ಭುತವಾದಂಥ ಕಬಾಬು. 100% ಹೇಳ್ತೀರಾ. ಆ ಕಾಜು, ಆ ಕಡಲೆ ಬೀಜ, ಸೂಪರ್ ಅಂದರೆ ಸೂಪರ್ ಸ್ವಾಮಿ. ಡೆಫಿನೆಟ್ ಆಗಿ ಇದನ್ನು ಮನೆಯಲ್ಲಿ ಮಾಡಿಕೊಂಡು ಎಂಜಾಯ್ ಮಾಡಿ. ಒಂದು ಮಾತ್ರ ಗ್ಯಾರಂಟಿ, ನೀವು ಇದನ್ನು ಮಾಡಿದ್ರಂದ್ರೆ ಈ ಹೊಸ ವರ್ಷ ಏನು ಬರ್ತಾ ಇದೆ ಅಲ್ಲ, ಅಲ್ಲಿ ಇದು ಬೊಂಬಾಟ್ ಅಂದರೆ ಬೊಂಬಾಟಾಗಿ ಹಿಟ್ಟಾಗುತ್ತೆ ಅನ್ನೋದು ನನ್ನ ಗ್ಯಾರಂಟಿ.
Bombat Baadoota.